ಆ ಲೋಗೋ ಎತ್ಬಿಟ್ಟವ್ರಲ್ಲ ಗುರು.
ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಮನೆ ಕರೆದು ಒಂದೊಂದು ಊಟ ಇಟ್ರೆ 100 ವರ್ಷ ಚೆನ್ನಾಗಿರಿ ಅಂತ ಆಶೀರ್ವದಿಸ್ತೀರ.
ಆ ಲೋಗೋ ಡೌನ್ ಮಾಡಿ ಗುರು.
ಇವತ್ತು 1.25 ಕೋಟಿ ಜನಕ್ಕೆ ಹೊಟ್ಟೆ ತುಂಬಿಸ್ತಿರೋ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ಬೇಕು ಸರ್. ಯಾರಾದ್ರೂ ನಿಮ್ಗೆ ಸ್ವಲ್ಪ ಕಾಸು ಕೊಟ್ರೇನೆ ಸಹಾಯ ಅನ್ಸುತ್ತೆ. ತಿಂಗಳಿಗೆ ಮನೆಗೆ 2-2 ಸಾವಿರ ಕೊಡ್ತಿದ್ವಿ, ಕರೆಂಟ್ ಫ್ರೀ ಕೊಡ್ತಿದ್ವಿ. ಮೀ ಊರ್ಲ ಗ್ರಾಮ ಪಂಚಾಯತಿ ಕಟ್ಟಿಂది ಕಾಂಗ್ರೆಸ್ ಪಾರ್ಟಿ, ಸ್ಕೂಲ್ కట్టింది కాంగ్రెస్ పార్టీ, ఐఐటీలు అన్ని అకాడమీలు తెచ్చింది కాంగ్రెస్ పార్టీ. ಅಣ್ಣ, ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಿ ಗೆಲ್ಲಿಸ್ಬೇಕು. ಈ ಗ್ಯಾರಂಟಿಗಳನ್ನ ದೇಶಾದ್ಯಂತ ತರ್ತೀವಿ. ನೀವು ದಯವಿಟ್ಟು ಒಂದು ಅವಕಾಶ ನಮಗ್ ಕೊಡ್ಬೇಕು. ರಕ್ಷಾ ಅಣ್ಣ ಅವ್ರನ್ನ ನೀವು ಆಶೀರ್ವದಿಸ್ಬೇಕು. ನೀವಿಲ್ಲಿ ಜೈಕಾರ ಕೂಗಲ್ಲ, ಬೂತಲ್ಲಿ ಹೋಗಿ ಕಷ್ಟಪಟ್ಟು ಓಟ್ ಕೇಳಬೇಕು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದಕ್ಕೆ ಇವತ್ತು 50,000 ಕೋಟಿ ನಾವು ಕೊಡ್ತಿದೀವಿ. ಬೇರೆ ಬೇರೆ ಪಕ್ಷಗಳವರು ದೊಡ್ಡ ದೊಡ್ಡ ಕಂಪನಿಗಳಿಗೆ ಸಹಾಯ ಮಾಡ್ಬೋದು. ಇವತ್ತು ಯೋಚನೆ ಮಾಡಿ, ನನ್ನ ಚಿಕ್ಕಬಳ್ಳಾಪುರದಲ್ಲೇ 40,000 ಕುಟುಂಬಗಳಿಗೆ, ಅಂದ್ರೆ 1 ಲಕ್ಷ ಜನಕ್ಕೆ 2-2 ಸಾವಿರ ರೂಪಾಯಿ ಹೋಗ್ತಿದೆ. ಅಕ್ಕಿ 5 ಕೆಜಿ ಕೊಟ್ಟಿದೀವಿ, 5 ಕೆಜಿ ದುಡ್ಡು ಕೊಡ್ತಿದೀವಿ, ಇನ್ನು ಮಿಕ್ಕಿದ 5 ಕೆಜಿ ಕೊಡ್ತೀವಿ. ಇವತ್ತು ನಾವು 5 ಕೆಜಿ ಕಾಸು ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರನ ಕೇಳಿದ್ರೆ ಅವ್ರು ಕೊಡ್ಲಿಲ್ಲ. ನಾಳೆ ಬೆಳಗ್ಗೆ ಬಿಜೆಪಿ ಅವ್ರು ಬಂದ್ರೆ ಗ್ಯಾರಂಟಿಗಳು ನಿಲ್ಲಿಸ್ತಾರೆ. ಏನ್ ಮಾಡ್ತೀರಾ ಅವಾಗ?